ಇವತ್ತೊಂದು ನಿಮಗೆ ಬೆಳಿಗ್ಗೆದು ತಿಂಡಿ ಮಾಡಿ ತೋರಿಸ್ತೇನೆ. ಇಡ್ಲಿದ್ದು ಪಲಾವ್ ಮಾಡಿ ತೋರಿಸ್ತೇನೆ. ಸುಲಭದಲ್ಲಿ 5 ನಿಮಿಷದಲ್ಲಿ ಆಗ್ತದೆ. 7 ಇಡ್ಲಿ ಉಂಟು ನೋಡಿ, ಈ ರೀತಿ ಉಂಟು. ಇದನ್ನೀಗ ಚಿಕ್ಕ ಚಿಕ್ಕ ತುಂಡು ಮಾಡಬೇಕು. ಮತ್ತೆ ನಿಮಗೆ ಇಡ್ಲಿ ಬೇಕಂತ ಇಲ್ಲ, ದೋಸೆ, ಚಪಾತಿ, ರೊಟ್ಟಿ ಮತ್ತೆ ಬೇರೆ ಬೇರೆ ಉಂಟಲ್ಲ, ಯಾವುದು ಕೂಡ ಆಗ್ತದೆ ಹೀಗೆ ಮಾಡಲಿಕ್ಕೆ ನಿಮಗೆ. ನಮ್ಮ ಇಡ್ಲಿ ಇತ್ತು, ಹಾಗೆ ಮಾಡುವ ಅಂತ ಈಗ. ಮತ್ತೆ ಇದನ್ನು ಹುಡಿ ಹುಡಿ ಕೂಡ ಮಾಡ್ಬೋದು. ನಾನು ತುಂಡು ಮಾಡ್ತೇನೆ ಈ ರೀತಿ ನೋಡಿ. ಎಲ್ಲ ಇಡ್ಲಿಯನ್ನು ಈ ರೀತಿ ತುಂಡು ಮಾಡ್ತೇನೆ ನೋಡಿ, ಇಷ್ಟ ಆಯಿತು. ಒಂದು 2 ಚಮಚ ಎಣ್ಣೆ ಹಾಕುವ. ಇದು ತೆಂಗಿನ ಎಣ್ಣೆ, ನಿಮಗೆ ಬೇರೆ ಕುಕ್ಕಿಂಗ್ ಆಯಿಲ್ ಯಾವುದು ಕೂಡ ಹಾಕ್ಬೋದು. ಇದರಲ್ಲಿ ಶುಂಠಿ, ಬೆಳ್ಳುಳ್ಳಿ, ಒಂದು ಹಸಿಮೆಣಸು ಉಂಟು. ಶುಂಠಿ ಬೆಳ್ಳುಳ್ಳಿ ಸ್ವಲ್ಪ ಸ್ವಲ್ಪ ಹಾಕಿದ್ರೆ ಆಯ್ತು, ಚಿಕ್ಕ ಚಿಕ್ಕ ತುಂಡು ಮಾಡಿ. ಸ್ವಲ್ಪ ಕರಿಬೇವಿನ ಸೊಪ್ಪು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ನಿಮಗೆ ಹಾಕ್ಬೋದು. ಒಂದು ಅರ್ಧ ಚಮಚ ಹಾಕಿದರೆ ಸಾಕು. ಒಂದು ಈರುಳ್ಳಿ, ಸ್ವಲ್ಪ ಫ್ರೈ ಮಾಡುವ. ಸ್ವಲ್ಪ ಈರುಳ್ಳಿ ಫ್ರೈ ಆದ ನಂತರ ಒಂದು ಟೊಮೆಟೊ ಕೂಡ ಹಾಕುವ. ನಾನು ಉದ್ದ ಉದ್ದ ತುಂಡು ಮಾಡಿದ್ದೇನೆ, ಚಿಕ್ಕ ಚಿಕ್ಕ ತುಂಡು ಮುಖ ಮಾಡ್ಬೋದು. ಸ್ವಲ್ಪ ಉಪ್ಪು, ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕಿದ್ರೆ ಆಯಿತು. ಇದಕ್ಕೆ ನೋಡಿ ಸ್ವಲ್ಪ ಬಟಾಣಿ ಹಾಕ್ಬೇಕು. ಇದು ಬೇಯಿಸಿದ ಬಟಾಣಿ, ಬೇಯಿಸುವಾಗ ಸ್ವಲ್ಪ ಉಪ್ಪು ಮತ್ತೆ ತುಪ್ಪ ಹಾಕಿ ಬೇಯಿಸಿದ್ದು ನಾನು. ಇಲ್ಲದ್ರೆ ಗ್ಯಾಸ್ಟ್ರಿಕ್ ಆಗ್ತದೆ, ತುಪ್ಪ ಹಾಕಿದ್ರೆ ಗ್ಯಾಸ್ಟ್ರಿಕ್ ಆಗ್ತದೆ ನೋಡಿ, ಈ ರೀತಿ ಉಂಟು. ಇದನ್ನು ಕೂಡ ಹಾಕುವ. ಸ್ವಲ್ಪ ಬಿರಿಯಾನಿ ಮಸಾಲ ಹಾಕ್ತೇನೆ, ಅಂದರೆ ಒಂದು 3 ಚಮಚ ಆಗುವಷ್ಟು ಉಂಟು. ಬೇರೆ ಮಸಾಲ ಕೂಡ ಹಾಕ್ಬೋದು, ಪರಿಮಳ ಚಂದ ಇರ್ತದೆ. ಅದಕ್ಕೆ ಸ್ವಲ್ಪ ಬಿರಿಯಾನಿ ಮಸಾಲ ಹಾಕಿದ್ದು. ಈಗ ಇದಕ್ಕೆ ತುಂಡು ಮಾಡಿದ ಇಡ್ಲಿ ಹಾಕುವ. ಸ್ವಲ್ಪ ಖಾರ ಬೇಕಿದ್ರೆ ಸ್ವಲ್ಪ ಮೆಣಸಿನ ಹುಡಿ ಕೂಡ ಇದಕ್ಕೆ ಹಾಕ್ಬೋದು. ನಿಮಗೆ ಖಾರ ಬೇಡ ಅಂತೇಳಿ ಬಿರಿಯಾನಿ ಮಸಾಲ ಮಾತ್ರ ಹಾಕಿದ್ದು. ಬೆಳಗ್ಗಿನ ತಿಂಡಿ ಬೇಗ ಆಗುವ ತಿಂಡಿ ರೆಡಿ ಆಯಿತು ನೋಡಿ. ಇಡ್ಲಿ ಇದ್ರೆ ಆಯಿತು, ಪಲಾವ್ ರೀತಿಯ ಇಡ್ಲಿ. ಪಲಾವ್ ರೀತಿ ಇದನ್ನು ತಿನ್ಬೋದು. ಮತ್ತೆ ಇಂದ್ರ ಚಿಕ್ಕ ಚಿಕ್ಕ ಹುಡಿ ಹುಡಿ ಮಾಡಿ ಕೂಡ ಈ ರೀತಿ ಮಾಡ್ಬೋದು ನಿಮಗೆ. ಇಲ್ಲದೆ ಉಳಿದ ಇಡ್ಲಿ ದೋಸೆ ಅಂತ ಇದ್ರೆ ಈ ರೀತಿ ಮಾಡಿ ನೋಡಿ ನೀವು ಕೂಡ.